Hello friends, welcome back to my channel. ನಾನು ಹಿಂದಿನ ವಿಡಿಯೋದಲ್ಲಿ ನರ್ಸರಿಯಿಂದ ತಂದಂತಹ ಗಿಡಗಳನ್ನು ತೋರಿಸಿದ್ದೇನೆ. ಹಾಗೆಯೇ ಅದನ್ನು ಯಾವ ಗಿಡವನ್ನು ಯಾವ ರೀತಿಯಾಗಿ ರೀಪಾಟಿಂಗ್ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸಿದ್ದೇನೆ. ಈಗ ರೀಪಾಟಿಂಗ್ ಮಾಡಿದ ಮೇಲೆ 1-1.5 ತಿಂಗಳಾದ ಮೇಲೆ ಆ ಗಿಡದಲ್ಲಿ ಯಾವ ಥರ ಹೂವು ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನರ್ಸರಿಯಿಂದ ತಂದ ಗಿಡಗಳನ್ನು ನೆಟ್ಟ ನಂತರ ನಾನು ತುಂಬ ಚೆನ್ನಾಗಿ ಆರೈಕೆ ಮಾಡಿದ್ದೆ. ಆದ್ದರಿಂದ ಈಗ ಎಲ್ಲ ಗಿಡಗಳಲ್ಲೂ ಒಂದೊಂದಾಗಿ ಹೂ ಬಿಡ್ತಾ ಇದೆ. ಅದನ್ನು ನೀವೀಗ ನೋಡ್ಬೋದು. ಮೊದಲಿಗೆ ಈಗ ದಾಸವಾಳ ಗಿಡವನ್ನು ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ವೈಟ್ ಕಲರಲ್ಲಿ ಎಷ್ಟು ಚೆನ್ನಾಗಿ ಹೂ ಬಂದಿದೆ ಅಂತ. ಹೂವಿನ ಸೈಜ್ ಕೂಡ ತುಂಬ ದೊಡ್ಡದಾಗಿ ಬಿಡ್ತಾ ಇದೆ. ಕೆಲವರು ಕೇಳ್ತಾರೆ, ನರ್ಸರಿಯಿಂದ ತಂದ ಮೇಲೆ ನಾವು ಮನೆಯಲ್ಲಿ ನೆಟ್ಕೊಂಡ ಮೇಲೆ ಹೂವಿನ ಸೈಜ್ ತುಂಬ ಚಿಕ್ಕದಾಗಿ ಬರ್ತಾ ಇದೆ ಅಂತ. ಗಿಡವನ್ನು ತಂದು ನೆಟ್ಕೊಂಡಾದಮೇಲೆ ನಾವು ಗಿಡಗಳಿಗೆ ಟೈಮ್ ಟೈಮಿಗೆ ಸರಿಯಾಗಿ ಫರ್ಟಿಲೈಸರ್ ಹಾಗೆ ನೀರು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಇದನ್ನೆಲ್ಲ ನಾವು ಮೈಂಡಲ್ಲಿ ಇಟ್ಕೊಂಡು ಗಿಡವನ್ನು ಕೇರ್ ಮಾಡಿದಾಗ ನಮ್ಮ ಗಿಡದಲ್ಲೂ ಕೂಡ ಅಷ್ಟೇ ದೊಡ್ಡ ಸೈಜ್ನಲ್ಲಿ ಹೂ ಬಿಡ್ತಾ ಇರುತ್ತೆ. ಇದೊಂದು ನೋಡಿ, ಡಾರ್ಕ್ ಯೆಲ್ಲೋ ಕಲರ್. ವಿಡಿಯೋದಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ, ಆದರೆ ತುಂಬ ಚೆನ್ನಾಗಿದೆ ಈ ಹೂವು. ಇದರಲ್ಲಿ ಮೊಗ್ಗುಗಳು ಕೂಡ ಬಿಡ್ತಾ ಇವೆ, ನೀವಿಲ್ಲಿ ನೋಡ್ತಾ ಇರಬಹುದು. ಗಿಡವೂ ಸಹ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಒಂದೇ ಗಿಡದಲ್ಲಿ 4-5 ಮೊಗ್ಗುಗಳಿವೆ. ಇದೊಂದು ಡಾರ್ಕ್ ಆರೆಂಜ್ ಕಲರ್ ಈಗ ಮೊಗ್ಗಾಗಿದೆ. ಇದು ಇನ್ನೂ ಅರಳಲಿಕ್ಕೆ 2-3 ದಿವಸ ಬೇಕಾಗ್ತದೆ. ಇದು ನರ್ಸರಿಯಿಂದ ತಂದಂಥ ಜರ್ಬೇರಾ ಗಿಡ. ಜರ್ಬೇರಾ ಗಿಡ ನನ್ನ ಹತ್ರ ಒಂದು ಗಿಡನೂ ಇರಲಿಲ್ಲ. ನೋಡುವ, ಒಂದು ಗಿಡವನ್ನು ಟ್ರೈ ಮಾಡುವ ಅಂತ ಅಂದ್ಬಿಟ್ಟು ಒಂದು ಗಿಡವನ್ನು ತಂದ್ಕೊಂಡಿದ್ದೆ. ಆದರೆ ಅದರ ಹೂವಿನ ಕಲರ್ ತುಂಬಾ ಇಷ್ಟ ಆಯಿತು ನನಗೆ. ಸೊ ಅದಕ್ಕೋಸ್ಕರ ಇದೇ ಕಲರನ್ನು ನಾನು ಸೆಲೆಕ್ಟ್ ಮಾಡಿ ತೊಗೊಂಡು ಬಂದೆ. ಆದರೆ ಅದನ್ನು ರೀಪಾಟಿಂಗ್ ಮಾಡಲಿಲ್ಲ, ಅದೇ ಪಾಟಲ್ಲಿ ಇತ್ತು. ಈಗ 2 ತಿಂಗಳ ನಂತರ ಅದರಲ್ಲಿ ಯಾವ ಕಲರಲ್ಲಿ ಹೂ ಬಿಟ್ಟಿದೆ ಅಂತ ನೀವು ನೋಡಿ. ಇದು ನಾನು ಚಿಕ್ಕ ಮೊಗ್ಗಿರುವಾಗ ತೆಗೆದಂತಹ ವಿಡಿಯೋ. ಇದರಲ್ಲಿ ಮೊಗ್ಗು ಈ ಕಲರ್ನಲ್ಲಿ ಇರುವುದನ್ನು ನೋಡಿದ ಕೂಡಲೇ ನನಗೆ ನೇರಳೆ ಬಣ್ಣ ಅಥವಾ ನೀಲಿ ಬಣ್ಣದ ಹೂವನ್ನು ಬಿಡ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ಆ ಕಲರ್ನಲ್ಲಿ ಹೂವು ಬಿಡಲಿಲ್ಲ. ನಾನು ನರ್ಸರಿಯಿಂದ ತಂದಾಗ ಇರುವ ಕಲರ್ನಲ್ಲಿಯೂ ಕೂಡ ಹೂವು ಬಿಡಲಿಲ್ಲ. ಅದರ ಕಲರೇ ಡಿಫ್ರೆಂಟಾಗಿ ಬೇರೆ ಕಲರ್ನಲ್ಲೇ ಬಂತು. ನಮ್ಮ ವಾತಾವರಣಕ್ಕೆ ಹಾಗಾಗಿದೆಯಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕೆಂದರೆ ನಾನು ಜರ್ಬೇರಾ ಗಿಡವನ್ನು ಇದೇ ಫಸ್ಟ್ ಟೈಮ್ ತಂದು ನಟ್ಕೊಂಡಿರೋದ್ರಿಂದ ಹೂವಿನ ಕಲರ್ ನೋಡಿ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗಿದೆ. ಆದರೆ ಹೂವಿನ ಕಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆಂದ ಕಲರ್ನಲ್ಲಿ ಬಂದಿದೆ ಅಂತ.
ಫುಲ್ ರೆಡ್ ಕಲರ್ನಲ್ಲಿ ಹೂ ಬಿಟ್ಟಿದೆ. ನೀವಿಲ್ಲಿ ನೋಡ್ತಾ ಇರಬಹುದು, ಅದೇ ಗಿಡ ಅದೇ ಪಾಟಲ್ಲಿ ಹಾಗೇನೇ ಇದೆ. ಸ್ವಲ್ಪ ಎಲೆಗಳು ಸ್ವಲ್ಪ ಜಾಸ್ತಿ ಬರ್ತಾ ಇವೆ. ಹೂವಿನ ಕಲರ್ ಅಂತೂ ಡಿಫ್ರೆಂಟ್ ಕಲರಲ್ಲಿ ಬಂದಿದೆ. ನಾನು ತರುವಾಗ ಇದ್ದ ಕಲರೇ ಬೇರೆ, ಈಗ ಇರುವ ಹೂವಿನ ಕಲರೇ ಬೇರೆ. ಇದು ಯೆಲ್ಲೋ ಕಲರ್ ಗುಲಾಬಿ ಗಿಡ. ಯೆಲ್ಲೋ ಕಲರ್ ಹೂವಂತೂ ತುಂಬ ಚೆನ್ನಾಗಿದೆ, ಎಷ್ಟು ಬ್ರೈಟ್ ಆಗಿದೆ ನೋಡಿ ಕಲರ್. ಹಾಗೆ ಹೂವಿನ ಸೈಜು ಕೂಡ ತುಂಬ ದೊಡ್ಡದಾಗಿ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂತ ನೀವಿಲ್ಲಿ ನೋಡ್ತಾ ಇರಬಹುದು. ಹಾಗೆ ಗಿಡ ಕೂಡ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಬಂದಿದೆ ಅಂತ ನೋಡಿ. ಹೊಸ ಹೊಸ ಬ್ರ್ಯಾಂಚಸ್ಗಳು, ಹೊಸ ಹೊಸ ಚಿಗುರುಗಳು, ಎಲೆಗಳು ಕೂಡ ಹೊಸದಾಗಿ ಬರ್ತಾ ಇವೆ. ನಾನು ಇದನ್ನು ಜಾಸ್ತಿ ಸನ್ಲೈಟ್ ಬೀಳುವಂತಹ ಪ್ಲೇಸಲ್ಲಿ ಇಟ್ಕೊಂಡಿದ್ದೆ, ಹಾಗಾಗಿ ಬೇಗ ಹೊಸ ಹೊಸ ಚಿಗುರುಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮಧ್ಯ ಮಧ್ಯದಲ್ಲಿ ತುಂಬ ಮಳೆ ಬಂದದ್ರಿಂದ ಗಿಡಗಳಿಗೆ ಸ್ವಲ್ಪ ಎಫೆಕ್ಟ್ ಆಗುವ ಹಾಗೆ ಅನ್ನಿಸ್ತು. ಆದರೆ ಬಿಸಿಲು ಕೂಡ ಅಷ್ಟೇ ಜಾಸ್ತಿಯಾಗಿ ಬರ್ತಾ ಇರೋದ್ರಿಂದ ಏನೂ ಇಫೆಕ್ಟ್ ಆಗಿಲ್ಲ. ಗಿಡದಲ್ಲಿ ಹೂವು ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಹೀಗೆ ಆದ ಹೂವುಗಳನ್ನೆಲ್ಲ ಒಂದು ಸಲ ಕಟ್ ಮಾಡಿ ತೆಗಿತೀನಿ. ತೆಗೆದು ಆ ಹೂವನ್ನು ಅದೇ ಕುಂಡದೊಳಗೆ ಹಾಕಿ ಇಡ್ತೀನಿ ನಾನು. ಅದಲ್ಲಿ ಕಾಂಪೋಸ್ಟ್ ಆಗಿ ಹೋಗ್ತದೆ. ಈ ಗುಲಾಬಿ ಗಿಡ ಅನ್ನುವಂಥದ್ದು ಹೆವಿ ಫೀಡರ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದಕ್ಕೆ ನಾವು ಟೈಮ್ ಟೈಮಿಗೆ ಫರ್ಟಿಲೈಸರ್ನ ಕೊಡ್ತಾ ಇದ್ದರೆ ಮಾತ್ರ ಗಿಡದಲ್ಲಿ ಹೂ ಬರುತ್ತೆ, ಇಲ್ಲಾಂದರೆ ಗಿಡನೂ ಕೂಡ ಸೊರಗಿ ಹೋಗುತ್ತೆ, ಹಾಗೆ ಹೂವುಗಳು ಬರೋದಿಲ್ಲ. ನಾನು ಒಂದು ಸಲ ಹೂವಾಗಿ ಹೋದ್ಮೇಲೆ ಎಲ್ಲ ಹೂಗಳನ್ನು ಕಟ್ ಮಾಡಿ ತೆಗೆದಿದ್ದೇನೆ. ಹಾಗೆ ಹೊಸ ಹೊಸ ಬ್ರ್ಯಾಂಚಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಾನು ನನ್ನ ಗುಲಾಬಿ ಗಿಡಗಳಿಗೆ ವಾರಕ್ಕೊಮ್ಮೆ ಯಾವುದಾದ್ರೂ ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಹಾಕ್ತಾನೇ ಇರ್ತೀನಿ. ನೀವಿಲ್ಲಿ ನೋಡ್ತಾ ಇರಬಹುದು, ಕಟ್ ಮಾಡಿ ತೆಗೆದಂತಹ ಪ್ಲೇಸ್ನಲ್ಲಿ ಮತ್ತೆ ಎಷ್ಟು ಚೆನ್ನಾಗಿ ಹೊಸ ಬ್ರ್ಯಾಂಚಸ್ಗಳು ಬರ್ತಾ ಇವೆ ಅಂತ. ಗುಲಾಬಿ ಗಿಡದಲ್ಲಿ ಎಷ್ಟು ಹೂವು ಬರ್ತದೆ ಅಷ್ಟು ಹೂವನ್ನು ನಾವು ಕಟ್ ಮಾಡಿ ತೆಗಿತಾ ಇದ್ದರೆ ಮಾತ್ರ ಹೊಸ ಹೊಸ ಹೂವುಗಳು ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹೂವನ್ನು ಹಾಗೆ ನಾವು ಗಿಡದಲ್ಲಿ ಒಣಗಲಿಕ್ಕೆ ಬಿಟ್ಟರೆ ಅದು ಅಲ್ಲಿಗೆ ಒಣಗಿ ಹೋಗ್ತದೆ, ಆದರೆ ಹೊಸ ಬ್ರ್ಯಾಂಚಸ್ಗಳು ಬರುವುದಿಲ್ಲ. ಈ ಥರ ಕಟ್ ಮಾಡಿ ತೆಗಿತಾ ಇದ್ದಾಗ ಮಾತ್ರ ಹೊಸ ಹೊಸ ಬ್ರ್ಯಾಂಚ್ಗಳು ಬಂದು ಹೂವು ಜಾಸ್ತಿ ಬಿಡ್ತಾನೆ ಇರ್ತದೆ. ಇದೊಂದು ಆರೆಂಜ್ ಕಲರ್ ಸಿಂಗಲ್ ಪೆಟಲ್ ದಾಸವಾಳ. ಇದರ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಒಂದು ಹೂವಾಗಿದೆ ಗಿಡದಲ್ಲಿ, ಇನ್ನೂ ಮೊಗ್ಗುಗಳು ಕೂಡ ಬರ್ತಾನೆ ಇವೆ. ಈ ಟೈಮ್ನಲ್ಲಿ ದಾಸವಾಳ ಗಿಡದಲ್ಲಿ ಜಾಸ್ತಿ ಹೂವು ಬರ್ತದೆ. ನರ್ಸರಿಯಿಂದ ತಂದಂತಹ ಗ್ರಾಫ್ಟೆಡ್ ದಾಸವಾಳ ಗಿಡದಲ್ಲಿ ಚಳಿಗಾಲದಲ್ಲಿ ಜಾಸ್ತಿ ಹೂವು ಬರ್ತದೆ. ಮತ್ತು ಬೇಸಿಗೆ ಟೈಮ್ನಲ್ಲಿ ಲೋಕಲ್ ದಾಸವಾಳಗಳಿಗಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹೂವು ಬರ್ತದೆ. ಯಾಕೆಂದರೆ ಬಿಸಿಲಿನ ಶಾಖ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹೂ ಬರ್ತಾ ಇರ್ತದೆ.
ಇದೊಂದು ಪಿಂಕ್ ಕಲರ್ ಬಟನ್ ರೋಸ್. ಇದರಲ್ಲಿಯೂ ಕೂಡ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಕೆಲವೊಂದು ಕಡೆ ನಾಲ್ಕೈದು ನಾಲ್ಕೈದು ಹೂವುಗಳಾಗಿವೆ, ಕೆಲವೊಂದು ಕಡೆ ಒಂದೊಂದು ಹೂವು ಬರ್ತಾ ಇದೆ ಡಾರ್ಕ್ ಪಿಂಕ್ ಕಲರ್ನಲ್ಲಿ. ಗಿಡ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ನೀವಿಲ್ಲಿ ನೋಡ್ತಾ ಇರಬಹುದು, ಗುಲಾಬಿ ಗಿಡಕ್ಕೆ ಹುಳುಗಳ ಕಾಟ ಈ ಟೈಮ್ನಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಗೊತ್ತಾಗೋದಿಲ್ಲ, ನಾವು ಅಬ್ಸರ್ವ್ ಮಾಡಿ ನೋಡಿದಾಗ ಮಾತ್ರ ಗೊತ್ತಾಗ್ತದೆ. ನೋಡಿ, ನಾನಿಲ್ಲಿ ತೆಗಿತಾ ಇದ್ದೀನಿ ಈಗ. ಕಣ್ಣಿಗೆ ಕಾಣಿಸೋದಿಲ್ಲ, ನಾವು ಗಿಡವನ್ನು ಮುಟ್ಟಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಅವು ಗಿಡಕ್ಕೆ ಟೈಟಾಗಿ ಅಂಟ್ಕೊಂಡು ಬಿಡ್ತವೆ. ನೋಡಿ, ಇವು ಹೂವಿನ ಮೊಗ್ಗನ್ನು ತಿಂದು ಹಾಳು ಮಾಡಿ ಹೋಗುವಂತಹ ಹುಳ. ಇದನ್ನು ನಾವು ಯಾವಾಗಲೂ ಅಬ್ಸರ್ವ್ ಮಾಡ್ತಾ ಇರಬೇಕು. ಹಾಗೆ ಪೆಸ್ಟಿಸೈಡನ್ನು ಕೂಡ ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಗಿಡವನ್ನು ನಾವು ಡೈಲಿ ಒಂದು ಸಲ ಆದರೂ, ಯಾವುದೇ ಗಿಡ ಆದರೂ ಗಿಡವನ್ನು ನೋಡ್ತಾ ಇರಬೇಕು, ಗಿಡವನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಈ ಥರ ಕೀಟಗಳು ಬಂದಿದ್ದರೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ಗಿಡವನ್ನು ಯಾವಾಗಲೂ ನಾವು ನೋಡ್ತಾ ಇರಬೇಕು, ತುಂಬ ಕಾಳಜಿಯಿಂದ ನೋಡ್ಕೊಳ್ಬೇಕು. ಇದೊಂದು ಡಬಲ್ ಕಲರ್ ಬಟನ್ ರೋಸ್. ಗಿಡ ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ, ಹಾಗೆ ಒಂದೊಂದಾಗಿ ಹೂವು ಬರ್ತಾ ಇದೆ. ಈ ಗಿಡದಲ್ಲಿ ಒಂದೇ ಗಿಡದಲ್ಲಿ ಎರಡು ಕಲರ್ ಹೂವಾದ ಥರ ಕಾಣಿಸ್ತಾ ಇದೆ. ಹೂವು ಆದ ಫಸ್ಟ್ ಟೈಮಲ್ಲಿ ಡಾರ್ಕ್ ರೆಡ್ ಮತ್ತು ಯೆಲ್ಲೋ ಕಲರ್ನಲ್ಲಿ ಬಂದಿದೆ ನೋಡಿ ಹೂವು. ಇದೇ ಹೂವು ಫಸ್ಟ್ ಆಗಿದೆ ಹೂವು. ಹೂವಾಗಿ 5-6 ದಿವಸದ ನಂತರ ಅದರ ಕಲರ್ ಫುಲ್ ಚೇಂಜ್ ಆಗಿ ಹೋಗಿದೆ. ನರ್ಸರಿಯಿಂದ ತಂದು ನೆಟ್ಕೊಂಡಿರುವಂತಹ ಗುಲಾಬಿ ಗಿಡದಲ್ಲಿ ಒಂದು ಗುಲಾಬಿ ಗಿಡ ಹಾಳಾಗಿ ಹೋಯಿತು. ಯಾಕೆಂದರೆ ತುಂಬ ಮಳೆ ಬಂದ ಕಾರಣ ಗಿಡ ಕೊಳೆತು ಹೋಯಿತು. ದಾಸವಾಳ ಗಿಡಗಳು ಎಲ್ಲ ಗಿಡಗಳು ತುಂಬ ಚೆನ್ನಾಗಿ ಬಂದಿವೆ. ಇದೊಂದು ಇನ್ನೊಂದು ಗಿಡ ನೋಡಿ, ಮೊಗ್ಗುಗಳು 3-4 ಮೊಗ್ಗುಗಳನ್ನು ಬಿಡ್ತಾ ಇದೆ. ಎಲ್ಲ ಗಿಡಗಳು ಹೆಲ್ದಿಯಾಗಿ ಬಂದಿವೆ, ಆದರೆ ಒಂದು ಗಿಡ ಮಾತ್ರ ಮಳೆ ಜಾಸ್ತಿಯಾಗಿ ಸತ್ತೋಯಿತು. ಇದೊಂದು ವೈಟ್ ಕಲರ್ ರೋಸ್. ಇದರಲ್ಲಿ ಹೂವು ಸ್ವಲ್ಪ ದೊಡ್ಡದಾಗಿದೆ. ನಾನು ಇದನ್ನು ನರ್ಸರಿಯಲ್ಲಿ ತಗೊಳ್ಳುವಾಗ ತುಂಬ ಚಿಕ್ಕ ಹೂವಿತ್ತು. ಚಿಕ್ಕ ಹೂವು ಇದೆ ಅಂತಲೇ ಈ ಗಿಡವನ್ನು ನಾನು ಸೆಲೆಕ್ಟ್ ಮಾಡಿ ತಗೊಂಡಿದ್ದು. ಆದರೆ ಮನೆಗೆ ತಂದು ನೆಟ್ಟ ಮೇಲೆ ಹೂವಿನ ಸೈಜ್ನಲ್ಲಿ ಡಿಫರೆನ್ಸ್ ಬಂತು, ತುಂಬ ದೊಡ್ಡದಾಗಿದೆ ಹೂವು. ಹಾಗೆ ಎಲ್ಲ ಹೂವುಗಳನ್ನು ಕಟ್ ಮಾಡಿ ತೆಗೆದ ಮೇಲೆ ಈ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಹಾಗೆ ಮೊಗ್ಗುಗಳು ಬರ್ತಾ ಇವೆ, ಇನ್ನೂ ಕೂಡ ಜಾಸ್ತಿ ಹೂವು ಬರುತ್ತೆ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಇದು ಆರೆಂಜ್ ಕಲರ್ ರೋಸ್. ಇದರಲ್ಲಿ ಈಗ ಮೊಗ್ಗು ಬರ್ತಾ ಇದೆ, ಆದರೆ ಗಿಡ ಮಾತ್ರ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೀತಾ ಇದೆ ನೋಡಿ. ಇದು ಗಿಡ ತರುವಾಗಲೇ ಸ್ವಲ್ಪ ದೊಡ್ಡದಾಗಿತ್ತು ಗಿಡ. ಈಗ ತಂದ ಮೇಲೆ ಫರ್ಟಿಲೈಸರ್ ಕೊಟ್ಟೆ, ಹಾಗೆ ಅದನ್ನು ತುಂಬ ಚೆನ್ನಾಗಿ ಕೇರ್ ಮಾಡ್ತಾ ಇದ್ದೇನೆ. ಹಾಗಾಗಿ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ನಾನು ತರಕಾರಿ ಸಿಪ್ಪೆಗಳನ್ನೆಲ್ಲ ಹಾಕಿ ಇಟ್ಟಿದ್ದೀನಿ ಕಾಂಪೋಸ್ಟ್ ಆಗಲಿ ಅಂತ. ಇದು ಆರೆಂಜ್ ಕಲರ್ ರೋಸ್, ಇದರಲ್ಲೂ ಕೂಡ ಎರಡು ಮೊಗ್ಗು ಬಂದಿದೆ.
ಇದು ಎಕ್ಸೋರಾ ಗಿಡ, ಇದು ಕೂಡ ನರ್ಸರಿಯಿಂದ ತಂದಂತಹ ಗಿಡವೇ. ಆದರೆ ಸುಮಾರು ಹೂವು ಆಗಿ ಹೋಯಿತು. ಈಗ ಮತ್ತೆ ಹೊಸ ಹೊಸ ಚಿಗುರುಗಳು ಬರ್ತಾ ಇವೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಇದನ್ನು ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡಲಿಲ್ಲ, ಯಾಕೆಂದರೆ ಸ್ವಲ್ಪ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡುವ ಅಂದ್ಕೊಂಡು ಹಾಗೆ ಇಟ್ಕೊಂಡಿದ್ದೀನಿ. ಅದೇ ಚಿಕ್ಕ ಪಾಟ್ನಲ್ಲೇ ಇದೆ, ಆದರೂ ಕೂಡ ಗಿಡ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇದನ್ನು ನಾನು ಜಾಸ್ತಿ ಬಿಸಿಲು ಬೀಳುವಂತಹ ಪ್ಲೇಸಲ್ಲಿ ಇಟ್ಟಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ನರ್ಸರಿಯಿಂದ ತಂದ ಗಿಡಗಳನ್ನು ಹೀಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ, ಅವು ಯಾವ ಥರ ಚಿಗುರು ಬಂದಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಅದಕ್ಕೆ ಟೈಮ್ ಟೈಮ್ಗೆ ಸರಿಯಾಗಿ ಯಾವ ಫರ್ಟಿಲೈಸರನ್ನು ಕೊಡ್ತೀನಿ ಅನ್ನೋದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೀಗೆ ನೀವು ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡ್ತಾ ಇರಿ friends. Thank you for watching.